ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಾವು ಯಾವುದೇ ಕರ್ಮವನ್ನು ಮಾಡುವಾಗ ಅದರ ಮಹತ್ವವನ್ನು ತಿಳಿದುಕೊಂಡು ಮಾಡಿದಾಗ ನಮಗೆ ಹೆಚ್ಚು ಫಲ ಸಿಗುತ್ತದೆ. ಅದರಂತೆ ನಾವು ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರ ಪ್ರದಕ್ಷಿಣೆ ಮಾಡುವಾಗ ಅಶ್ವತ್ಥ ವೃಕ್ಷದ ಮಹತ್ವವನ್ನು ತಿಳಿದು ಮಾಡುವುದರಿಂದ ಇನ್ನೂ ಹೆಚ್ಚಿನ ಫಲವು ದೊರಕುತ್ತದೆ. ಅಶ್ವತ್ಥ ವೃಕ್ಷಕ್ಕೆ ವೃಕ್ಷರಾಜ ಎಂದು ಕರೆಯಲಾಗುತ್ತದೆ. ಅಶ್ವತ್ಥ ವೃಕ್ಷದ ಮೂಲದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು ಹಾಗೂ ಅಗ್ರದಲ್ಲಿ ಶಿವನು ನೆಲೆಸಿದ್ದಾನೆ. ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಎಂಬ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ಭಗವಂತ ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷದಲ್ಲಿ ತನ್ನ ವಿಭೂತಿ ರೂಪವನ್ನು ಇಟ್ಟಿದ್ದಾನೆ. ಭಗವಂತನೇ ಹೇಳಿದಂತೆ ಅಶ್ವತ್ಥ ವೃಕ್ಷದಲ್ಲಿ ನಾರಾಯಣನು ಇದ್ದಾನೆ. ಆದ್ದರಿಂದ ಅಶ್ವತ್ಥ ವೃಕ್ಷ ಬಹಳ ಶ್ರೇಷ್ಠವಾಗಿದೆ. ಪುರಾಣದಲ್ಲಿ ಈ ಕುರಿತು ಒಂದು ಕಥೆ ಬರುತ್ತದೆ. ಒಮ್ಮೆ ಶಿವಪಾರ್ವತಿಯರು ಏಕಾಂತದಲ್ಲಿದ್ದಾಗ ದೇವತೆಗಳು ಅಗ್ನಿಯನ್ನು ಬ್ರಾಹ್ಮಣ ವೇಷದಲ್ಲಿ ಅವರ ಬಳಿ ಕಳುಹಿಸುತ್ತಾರೆ. ಆಗ ಪಾರ್ವತಿಯು ತಮ್ಮ ಏಕಾಂತಕ್ಕೆ ಭಂಗವಾಯಿತೆಂದು ಕೋಪದಿಂದ ಎಲ್ಲ ದೇವತೆಗಳಿಗೆ ನೀವು ಭೂಮಿಯಲ್ಲಿ ವೃಕ್ಷವಾಗಿ ಎಂದು ಹೇಳಿ ಶಾಪ ಕೊಡುತ್ತಾಳೆ. ಅದರಂತೆ ಭಗವಂತನು ಪಾರ್ವತಿಯ ಶಾಪದಂತೆ ತಾನು ಅಶ್ವತ್ಥ ವೃಕ್ಷದಲ್ಲಿ ಒಂದು ಅಂಶದಿಂದ ಬಂದು ನೆಲೆಸುತ್ತಾನೆ. ಆದ್ದರಿಂದ ಅಶ್ವತ್ಥ ವೃಕ್ಷ ತುಂಬ ಮಹತ್ವದ್ದು ಹಾಗೂ ಪೂಜನೀಯವಾಗಿದೆ. ಈ ವೃಕ್ಷವನ್ನು ಕಡಿದರೆ ಬ್ರಹ್ಮಹತ್ಯಾ ದೋಷವು ಬರುತ್ತದೆ ಎಂದು ಹೇಳಲಾಗುತ್ತದೆ. ಅಶ್ವತ್ಥ ವೃಕ್ಷವನ್ನು ಪ್ರತಿನಿತ್ಯ ಸ್ಪರ್ಶ ಮಾಡಬಾರದು, ಕೇವಲ ಶನಿವಾರ ಮಾತ್ರ ಸ್ಪರ್ಶ ಮಾಡಬೇಕು. ಈ ಕುರಿತು ಪುರಾಣದಲ್ಲಿ ಒಂದು ಕಥೆ ಇದೆ. ದೇವದೈತ್ಯರು ಸಮುದ್ರ ಮಂಥನ ಮಾಡುವಾಗ ಅಲ್ಲಿ ಅಲಕ್ಷ್ಮಿಯು ಬರುತ್ತಾಳೆ ಹಾಗೂ ಲಕ್ಷ್ಮೀದೇವಿಯು ಬರುತ್ತಾಳೆ. ಲಕ್ಷ್ಮೀದೇವಿಯು ನಾರಾಯಣನನ್ನು ವರಿಸುತ್ತಾಳೆ. ಅಲಕ್ಷ್ಮಿಯನ್ನು ಮದುವೆಯಾಗಲು ಯಾರೂ ಒಪ್ಪದೇ ಇದ್ದಾಗ ಭಗವಂತನ ಆದೇಶದಂತೆ ಉದ್ದಾಲಕ ಋಷಿಗಳು ಅಲಕ್ಷ್ಮಿಯನ್ನು ಮದುವೆಯಾಗಿ ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ವೇದಘೋಷ ಪೂಜೆ ಸಂತೋಷದಿಂದಿರುವ ಮನೆಯಲ್ಲಿ ತಾನು ಇರುವುದಿಲ್ಲವೆಂದು ಅಲಕ್ಷ್ಮಿಯು ಉದ್ದಾಲಕ ಋಷಿಗಳಿಗೆ ಹೇಳುತ್ತಾಳೆ. ಅವಳು ಎಲ್ಲಿ ಜಗಳಗಳು ಆಗುತ್ತವೆಯೋ, ಎಲ್ಲಿ ಭಗವಂತನ ಪೂಜೆ ನಡೆಯುವುದಿಲ್ಲವೋ ಹಾಗೂ ಎಲ್ಲಿ ದುರಾಚಾರ, ಧೂಮ್ರಪಾನ, ಗೋಹತ್ಯೆ ನಡೆಯುವಲ್ಲಿ ಅಲ್ಲಿ ಇರುತ್ತೇನೆ ಎಂದು ಅಲಕ್ಷ್ಮಿಯು ಹೇಳುತ್ತಾಳೆ. ಆದರೆ ಉದ್ದಾಲಕ ಋಷಿಗಳು ತಮ್ಮ ಆಶ್ರಮದಲ್ಲಿ ವೇದಾಧ್ಯಯನ ನಡೆಸುತ್ತಿದ್ದುದರಿಂದ ಅಲಕ್ಷ್ಮಿಯು ಅಲ್ಲಿಗೆ ಇರಲು ಒಪ್ಪುವುದಿಲ್ಲ. ಆದ್ದರಿಂದ ಉದ್ದಾಲಕರು ಅವಳನ್ನು ಬಿಟ್ಟು ಹೋಗುತ್ತಾರೆ.
ಆಗ ಅಲಕ್ಷ್ಮಿಯು ದುಃಖಿತಳಾಗಿ ಲಕ್ಷ್ಮಿಯ ಮೊರೆ ಹೋದಾಗ ಲಕ್ಷ್ಮಿಯು ಭಗವಂತನಿಗೆ ಅಲಕ್ಷ್ಮಿಗೆ ವಾಸಿಸಲು ಒಂದು ಜಾಗ ಕೊಡಲು ಕೇಳಿದಾಗ ಭಗವಂತನು ಅಲಕ್ಷ್ಮಿಗೆ ಅಶ್ವತ್ಥ ವೃಕ್ಷದಲ್ಲಿ ಇರಲು ಹೇಳುತ್ತಾನೆ. ಹೀಗಾಗಿ ಅಶ್ವತ್ಥ ವೃಕ್ಷದಲ್ಲಿ ಅಲಕ್ಷ್ಮಿಯ ಸನ್ನಿಧಾನವೂ ಇದೆ. ಆದ್ದರಿಂದ ಅಶ್ವತ್ಥ ವೃಕ್ಷವನ್ನು ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ಸ್ಪರ್ಶ ಮಾಡಬಾರದು. ಶನಿವಾರದಂದು ಮಾತ್ರ ಅಶ್ವತ್ಥ ವೃಕ್ಷದಲ್ಲಿ ಅಲಕ್ಷ್ಮೀ ಸನ್ನಿಧಾನ ಹೊರಟು ಹೋಗಿ ಲಕ್ಷ್ಮೀ ಸನ್ನಿಧಾನ ಇರುತ್ತದೆ. ಶನಿವಾರದಂದು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡುವುದರಿಂದ ಶನಿಗ್ರಹದ ಯಾವುದೇ ದೋಷಗಳಾಗಲಿ, ಅಂದರೆ ಶನಿಕಾಟ, ಪೀಡೆ ಎಲ್ಲವೂ ಪರಿಹಾರವಾಗುತ್ತವೆ ಎಂದು ಶನಿದೇವರೇ ಹೇಳಿದ್ದಾರೆ. ಈ ಕುರಿತು ಪುರಾಣದಲ್ಲಿ ಒಂದು ಕಥೆ ಬರುತ್ತದೆ. ಅಗಸ್ತ್ಯ ಮಹರ್ಷಿಗಳು ಒಮ್ಮೆ ಸಂಚಾರ ಮಾಡುತ್ತಿದ್ದಾಗ ಮೇರು ಪರ್ವತದಂತೆ ವಿಂಧ್ಯ ಪರ್ವತವು ಬೆಳೆಯಬೇಕೆಂದು ವಿಚಾರ ಮಾಡುತ್ತಿದ್ದಾಗ ವಿಂಧ್ಯ ಪರ್ವತ ಬೆಳೆಯುತ್ತದೆ. ಅಗಸ್ತ್ಯರಿಗೆ ಗೌರವ ಕೊಡಲು ವಿಂಧ್ಯ ಪರ್ವತವು ಬಾಗಿ ನಿಲ್ಲುತ್ತದೆ. ಅಗಸ್ತ್ಯರು ತಾನು ಯಜ್ಞಯಾಗಾದಿಗಳನ್ನು ಮುಗಿಸಿಕೊಂಡು ಹಿಂದಿರುಗಿ ಬರುವವರೆಗೂ ಹೀಗೆ ನಿಲ್ಲಬೇಕೆಂದು ವಿಂಧ್ಯ ಪರ್ವತಕ್ಕೆ ಹೇಳುತ್ತಾರೆ. ಅಗಸ್ತ್ಯರು ಯಜ್ಞಯಾಗಾದಿಗಳನ್ನು ಮಾಡುವಾಗ ಕೈಟಭನ ಇಬ್ಬರು ಮಕ್ಕಳಾದ ಅಶ್ವತ್ಥಾಸುರ ಹಾಗೂ ಪಿಪ್ಪಲಾಸುರ ಇವರು ಬ್ರಾಹ್ಮಣರನ್ನು ಬಹಳ ಪೀಡಿಸುತ್ತಿದ್ದರು. ಅಶ್ವತ್ಥಾಸುರನು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಲು ಬಂದವರನ್ನೆಲ್ಲ ತಿಂದು ಹಾಕುತ್ತಿದ್ದ. ಪಿಪ್ಪಲಾಸುರನು ಬ್ರಾಹ್ಮಣನ ವೇಷ ಧರಿಸಿ ತನ್ನಲ್ಲಿ ಸಾಮವೇದ ಪಾಠ ಮಾಡಲು ಬರುವವರನ್ನು ತಿಂದು ಹಾಕುತ್ತಿದ್ದ. ಇದನ್ನು ಅರಿತ ಅಗಸ್ತ್ಯರು ಈ ಇಬ್ಬರನ್ನು ಸಂಹಾರ ಮಾಡುವಂತೆ ಶನಿದೇವರಿಗೆ ಕೇಳಿಕೊಂಡಾಗ ಶನಿದೇವರು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಲು ಬಂದಾಗ ಅಶ್ವತ್ಥಾಸುರ ಶನಿದೇವರನ್ನು ನುಂಗಿಬಿಡುತ್ತಾನೆ. ಹೊಟ್ಟೆಯೊಳಗೆ ಹೋದ ಶನಿದೇವರು ತಮ್ಮ ಕ್ರೂರ ದೃಷ್ಟಿಯಿಂದ ಅಶ್ವತ್ಥಾಸುರನ ಕರುಳು ಬಳ್ಳಿಯನ್ನು ಸುಟ್ಟು ಭಸ್ಮವಾಗಿ ಅಶ್ವತ್ಥಾಸುರ ನೆಲಕ್ಕೆ ಬೀಳುತ್ತಾನೆ. ಅದರಂತೆ ಪಿಪ್ಪಲಾಸುರನ ಹತ್ತಿರ ಶನಿದೇವರು ವೇದಾಧ್ಯಯನ ಮಾಡುವಂತೆ ನಟನೆ ಮಾಡುತ್ತಾ ಹೋದಾಗ ಪಿಪ್ಪಲಾಸುರ ಶನಿದೇವರನ್ನು ಬ್ರಾಹ್ಮಣನೆಂದು ತಿಳಿದು ನುಂಗಿಬಿಡುತ್ತಾನೆ. ಆಗ ಶನಿದೇವರು ಕ್ರೂರ ದೃಷ್ಟಿಯಿಂದ ಪಿಪ್ಪಲಾಸುರನನ್ನು ಸಹ ಸುಟ್ಟು ಬೂದಿ ಮಾಡುತ್ತಾರೆ. ಹೀಗೆ ಇಬ್ಬರು ಅಸುರರ ಸಂಹಾರವಾಗುತ್ತದೆ. ಇದರಿಂದ ಎಲ್ಲ ಋಷಿಗಳು ಸಂತುಷ್ಟರಾಗಿ ಶನಿದೇವರಿಗೆ ವರವನ್ನು ಕೊಡುತ್ತಾರೆ. ಆಗ ಶನಿದೇವರು ಶನಿವಾರದ ದಿನ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಯಾರು ಮಾಡುತ್ತಾರೋ ಅವರಿಗೆ ಯಾವುದೇ ಶನಿ ಕಾಟಗಳು ಹಾಗೂ ಪೀಡೆಗಳು ಬರುವುದಿಲ್ಲ ಎಂದು ಹೇಳುತ್ತಾರೆ. ಆದ್ದರಿಂದ ಶನಿಕಾಟವನ್ನು ಪರಿಹರಿಸಲು ಶನಿವಾರ ದಿನ ಅಶ್ವತ್ಥ ವೃಕ್ಷಕ್ಕೆ 7 ಪ್ರದಕ್ಷಿಣೆಯನ್ನು ಹಾಕಬೇಕು. 7 ಪ್ರದಕ್ಷಿಣೆಯನ್ನು ಅಶ್ವತ್ಥ ವೃಕ್ಷಕ್ಕೆ ಹಾಕುವುದರಿಂದ 10 ಲಕ್ಷ ಗೋವುಗಳನ್ನು ದಾನ ಮಾಡಿದ ಫಲ ಬರುತ್ತದೆ. ಅಶ್ವತ್ಥ ಪ್ರದಕ್ಷಿಣೆಯನ್ನು ಹಾಕುವುದರಿಂದ ದುಸ್ವಪ್ನಗಳು ನಾಶವಾಗುತ್ತವೆ ಹಾಗೂ ಶತ್ರುಗಳ ಭಯವು ದೂರವಾಗುತ್ತದೆ.
ಅಶ್ವತ್ಥ ಪ್ರದಕ್ಷಿಣೆಯನ್ನು ಯಾವಾಗಲೂ ಬೆಳಿಗ್ಗೆಯೇ ಹಾಕಬೇಕು, ಸಂಧ್ಯಾಕಾಲದಲ್ಲಿ ಹಾಕಬಾರದು. ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಹಾಕುವಾಗ ಈ ಮಂತ್ರವನ್ನು ಹೇಳಿಕೊಳ್ಳಬೇಕು. ಚಕ್ಷುಸ್ಪಂದಂ ಭುಜಸ್ಪಂದಂ ತಥಾ ದುಸ್ವಪ್ನ ದರ್ಶನಂ ಶತ್ರುಣಾಂಚ ಸಮುತ್ಥಾನಂ ಅಶ್ವತ್ಥ ಸಮಯಾಸ್ತು ಮೇ. ಅಶ್ವತ್ಥರೂಪಿ ಭಗವಾನ್ ಪ್ರಿಯತಾಂ ಮೇ ಜನಾರ್ದನ. ತ್ವಾಂ ದೃಷ್ಟಾ ನಶ್ಯತೆ ಪಾಪಂ ದೃಷ್ಟಾ ಲಕ್ಷ್ಮೀ ಪ್ರವರ್ತತೆ. ಪ್ರದಕ್ಷಿಣೆ ಭವೇದ್ ಆಯುಃ ಸದಾ ಅಶ್ವತ್ಥ ನಮೋಸ್ತುತೆ ಎಂದು ಹೇಳಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಇದರಿಂದ ಉತ್ತಮ ಫಲವು ದೊರೆಯುತ್ತದೆ. ಗಂಡಸರು ಹೆಂಗಸರು ಎಲ್ಲರೂ ಅಶ್ವತ್ಥ ಪ್ರದಕ್ಷಿಣೆಯನ್ನು ಹಾಗೂ ನಮಸ್ಕಾರವನ್ನು ಮಾಡಬಹುದು. ಅನುಕೂಲವಿದ್ದವರು ಅಶ್ವತ್ಥ ವೃಕ್ಷದ ಮುಂದೆ ದೀಪವನ್ನು ಹಚ್ಚಬಹುದು. ಅಶ್ವತ್ಥ ಪ್ರದಕ್ಷಿಣೆಯನ್ನು ಭಕ್ತಿಯಿಂದ ಹಾಗೂ ಶುದ್ಧತೆಯಿಂದ ಮಾಡಬೇಕು. ಇದರಿಂದ ಒಳ್ಳೆಯ ಫಲವು ಪ್ರಾಪ್ತಿಯಾಗಿ ಅನಂತ ಪುಣ್ಯ ಪ್ರಾಪ್ತಿಯಾಗುತ್ತದೆ.